ಬಂದಿತ್ತು ಹಕ್ಕಿಯ ಹಾಗೆ ಹಾರುವ ಮನಕೆ ಹೆಚ್ಚಿನ ಋಷ ತಂದಿತ್ತು ಹೆಚ್ಚಿನ ಋಷವ ತಂದಿತ್ತು ಕೂಡಲೇ ಪುಟ್ಟಿ ಟಂಡನೆ ಜಿಗಿದು ಆಗಸದೊಳಲಿಗೆ ಹಾರಿದಳು ಆರು ತೇಲುತ ಮುಂದಕ್ಕೆ ಸಾಗಿ ಚಂದ್ರನ ಮಡಿಲನು ಸೇರಿ ಚಂದ್ರನ ಬಿಟ್ಟು ಮೇಲಕ್ಕೆ ಹಾರಿ ಸೇರಲು ಮಂಗಳನಂಗಳವ ಕೆಂಪಗೆ ಬಣ ಬಣ ಗುಟ್ಟು ಕಲಿತು ಕಾಣಲಿಲ್ಲ ಯಾವುದೇ ಜೀವ ಕಾಣಲಿಲ್ಲ ಯಾವುದೇ ಜೀವ ಹುಟ್ಟಿ ಕಂದಳ ಮಂಗಳನಲ್ಲಿ ಹೆ ಸರಿ ಬಂಡೆ ಒಡನೆ ಕೇಳಿದಳು ಕೆಂಪು ಬಂಡೆನು ನೀನು ಹೇಗೆ ಇಲ್ಲಿಗೆ ಬಂದೆ ನೀನು ಹೇಗೆ ಇಲ್ಲಿಗೆ ಬಂದೆ ಬಂಡೆಯು ಕಣ್ಣೀರನು ಸುರಿಸುತ್ತ ಹೇಳಿತು ಪುಟ್ಟಿಗೆ ನೋವಿನಲ್ಲಿ ಪುಟ್ಟಿಯೇ ನಮ್ಮಿ ಮಂಗಳ ಗ್ರಹದ ದುರಂತ ಕಥೆಯನ್ನು ಕೇಳಿ ತಿಳಿ ದುರಂತ ಕಥೆಯನ್ನು ಕೇಳಿ ತಿಳಿ ಇದೊಂದು ಕಾಲದಿ ಈ ಗ್ರಹದಲ್ಲಿ ಇತ್ತು ಜೀವ ಜಲ ಹತ್ತಿರು ಮರ ಆಗಿನ ಜನತೆಯು ನಾಡನ್ನು ಕಟ್ಟ ಮರಗಳ ಕಡೆಯೇ ಬಂತು ಬರ ಮರಗಳ ಕಡೆಯೇ ಬಂತು ಬರ ಮಳೆ ಕಾಣದ ಜೀವಿಯು ಬಂದಿಟ್ಟು ನಿಮ್ಮ ಭೂಮಿಯಲ್ಲಿ ಗಿಡ ಮನಾಡಿದರೆ ಮುಂದೆ ಒಂದು ದಿನ ಇದೆ ಗತಿ ಮುಂದೆ ಒಂದು ದಿನ ಇದೆ ಗತಿ ಬಣ ಬಣ ಗುಟ್ಟು ಬಳಲನು ಗುಟ್ಟು ಎಳೆ ಹೃದಯ ಹಸಿರನ್ನು ಅಳಿಸದೆ ಗಿಡ ಮರ ಬೆಳೆಸಿ ಉಳಿಸುವೆಂದಳು ಈ ಉಳಿಸುವವೆಂದಳು ಭೂಮಿಗೆ ಬಂದು ಜನತೆಯ ಕಂಡು ಹಸಿರನ್ನು ಉಳಿಸಲು ಬೇಡಿದಳು ತಾನು ಕೂಡ ಎಣೆಸಿ ನೆಟ್ಟು ಬೆಳೆಸುತ್ತ ಕುಣಿ ಕುಣಿದಾಡಿದಳು ಬೆಳೆಸುತ್ತ ಕುಣಿ ಕುಣಿದಾಡಿದಳು ಹಾಲು Luisa Re que galilla dejar Haga de tondarei du costa Haga de tondarei du